ಎಲ್ಲರಿಗೂ ನಮಸ್ಕಾರ. DAIVA SANDESHA ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಪಯಣ ಕತ್ತಲಿನಿಂದ ಬೆಳಕಿನ ಹಾದಿಗೆ. ತುಲಾ ರಾಶಿಯವರೇ, ನಿಮ್ಮ ರಾಶಿಯ ಗುರುತು ತಕ್ಕಡಿ. ಎಲ್ಲರ ಬದುಕನ್ನು ಸಮತೋಲನದಲ್ಲಿ ಇಡುವ ಶಕ್ತಿ ನಿಮಗಿದೆ. ಆದರೆ ನಿಮ್ಮ ಜೀವನವೇ ಅಲುಗಾಡಿದಾಗ ನಿಮ್ಮ ನೋವು ಯಾರಿಗೂ ಕಾಣುವುದಿಲ್ಲ. ಕನ್ನಡಿಯ ಮುಂದೆ ನಿಂತು ಕಣ್ಣೀರು ಒರೆಸಿಕೊಂಡು ಜಗತ್ತಿನ ಮುಂದೆ ನಗುವ ಮುಖ ತೋರಿಸುವವರು ನೀವು. ತುಲಾ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳು ಸಾಮಾನ್ಯ ಸಮಯವಲ್ಲ. ಇದು ಕೇವಲ ಕ್ಯಾಲೆಂಡರ್ ಬದಲಾವಣೆ ಅಲ್ಲ, ಇದು ನಿಮ್ಮ ವಿಧಿಯ ದಿಕ್ಕನ್ನೇ ಬದಲಾಯಿಸುವಂತಹ ದೈವಿಕ ಕಾಲ. ಈ ವರ್ಷದ ಮೊದಲ ತಿಂಗಳು ತುಲಾರಾಶಿಯವರ ಜೀವನದಲ್ಲಿ ಹೊಸ ಪೈಪೋಟಿ, ಹೊಸ ಪರೀಕ್ಷೆ ಮತ್ತು ಅದಕ್ಕಿಂತ ದೊಡ್ಡ ಗೆಲುವಿನ ಸೂಚನೆ ಇದೆ. ನಾನು ಯೋಚಿಸಿದ್ದೇ ಏಕೆ ನಡೆಯುತ್ತಿಲ್ಲ, ಒಳ್ಳೆಯದಾಗಬೇಕು ಅಂದರೆ ಅಡ್ಡಿ ಏಕೆ ಎನ್ನುವ ಗೊಂದಲದಲ್ಲಿದ್ದೀರಾ ನೀವು. ಚಿಂತಿಸಬೇಡಿ. ಈ ಜನವರಿಯಲ್ಲಿ ಗ್ರಹಗಳೇ ನಿಮ್ಮ ಪರವಾಗಿ ಉತ್ತರ ಕೊಡಲಿವೆ. ಇಲ್ಲಿಯವರೆಗೂ ನಿಮ್ಮನ್ನು ಕಡೆಗಣಿಸಿದವರೇ ಮುಂದೆ ಬಂದು ಗೌರವ ನೀಡುವ ಕಾಲ ಬರಲಿದೆ. ಆದರೆ ನೆನಪಿಡಿ, ಬೆಳಕಿನ ಜೊತೆ ನೆರಳು ಇದ್ದಂತೆ ಈ ಗೆಲುವಿನ ಜೊತೆ ಒಂದು ಗುಪ್ತ ಸತ್ಯವೂ ಅಡಗಿದೆ. ಯಾವ ಭಾಗ್ಯ ನಿಮಗಾಗಿ ಕಾಯುತ್ತಿದೆ, ಯಾವ ಸವಾಲು ನಿಮ್ಮ ಮುಂದೆ ನಿಲ್ಲಲಿದೆ, ಯಾರ ಮೇಲೆ ನಂಬಿಕೆ ಇಡಬಾರದು, ಅದಕ್ಕೆ ದೈವಿಕ ಪರಿಹಾರ ಏನು, ಎಲ್ಲ ರಹಸ್ಯಗಳನ್ನು ಈ DAIVA SANDESHA ಚಾನಲ್ನಲ್ಲಿ ಒಂದೊಂದಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ತುಲಾ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ತಪ್ಪದೇ ಎದುರಿಸಬೇಕಾದ ಒಂದು ಕಠಿಣವಾದ ಸತ್ಯ ಮತ್ತು ಅದನ್ನು ಮಣಿಸುವ ಒಂದು ಬ್ರಹ್ಮಾಸ್ತ್ರದಂತಹ ಪರಿಹಾರ ನಿಮಗೆ ತಿಳಿಸಿಕೊಡುತ್ತೇನೆ. ಯಾರು ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಈ ಜನವರಿಯಲ್ಲಿ ನಿಮ್ಮ ಮೇಲೆ ಇರುವ ದೃಷ್ಟಿದೋಷ ಹಾಗೂ ಶತ್ರುಗಳ ಕಾಟ ಮತ್ತು ನಿಮ್ಮ ಮನಸ್ಸಿನ ಭಾರ ಎಲ್ಲವೂ ದೂರಾಗಲೆಂದು ಓಂ ಮಹಾಲಕ್ಷ್ಮೀ ನಮಃ ಎಂದು ಕಮೆಂಟ್ ಮಾಡಿ. ಇನ್ನು ನಿಮ್ಮ ಬದುಕಿನ ದಿಕ್ಕು ತಿರುಗಿಸುವಂತಹ ದೈವ ಸಂದೇಶವನ್ನು ತಿಳಿದುಕೊಳ್ಳೋಣ. ತುಲಾ ರಾಶಿ ವಾಯುತತ್ವದ ರಾಶಿ. ನಿಮ್ಮ ಮನಸ್ಸು ಗಾಳಿಯಂತೆ ಒಂದು ಕಡೆ ನಿಲ್ಲದು. ನ್ಯಾಯ ಮತ್ತು ಸತ್ಯ ನಿಮ್ಮ ಉಸಿರು. ಯಾರೇ ತಪ್ಪು ಮಾಡಿದರೂ ನೇರವಾಗಿ ಹೇಳುವ ಧೈರ್ಯ ನಿಮ್ಮದು. ಇದೇ ನಿಮ್ಮ ಶಕ್ತಿ. ಇದೇ ಕೆಲವೊಮ್ಮೆ ನಿಮ್ಮ ಸಂಕಟವೂ ಸಹ ಆಗಬಹುದು. ಈ ಜನವರಿ ತಿಂಗಳಲ್ಲಿ ನಿಮ್ಮ ಗುಣವೇ ಒಂದೆಡೆ ನಿಮಗೆ ಜಯ ತರುತ್ತದೆ, ಇನ್ನೊಂದೆಡೆ ಸಮಸ್ಯೆಯನ್ನು ಉಂಟುಮಾಡುತ್ತದೆ. ನೀವು ಬೇರೆಯವರ ನೋವಿಗೆ ಬೇಗ ಕರಗುತ್ತೀರಾ, ಆದರೆ ನಿಮ್ಮ ನೋವನ್ನು ಕೇಳುವವರು ಅಪರೂಪ. ಅತಿಯಾದ ನಂಬಿಕೆ ಮತ್ತು ತೀರ್ಮಾನ ತೆಗೆದುಕೊಳ್ಳುವಲ್ಲಿ ತಡ, ಇವು ನಿಮ್ಮ ಅಸಮತೋಲನದ ಗುಣಗಳು. ಈ ತಿಂಗಳು ನೀವು ಕಲಿಯಬೇಕಾದ ಪಾಠ ಒಂದೇ: ತ್ವರಿತ ತೀರ್ಮಾನ ಮತ್ತು ಸ್ಪಷ್ಟ ನಿಲುವು. ಈ ಜನವರಿ ತಿಂಗಳು ಶುಕ್ರ ಮತ್ತು ಬುಧ ನಿಮಗೆ ಮಿಶ್ರ ಫಲ ನೀಡಲಿವೆ. ಆದರೆ ಶ್ರಮದ ಶಿಕ್ಷಕ ಶನಿ ನಿಮ್ಮನ್ನು ಗಟ್ಟಿ ಮಾಡಲಿದ್ದಾನೆ. ಸೂರ್ಯನ ಸಂಚಾರ ಮತ್ತು ಮಂಗಳನ ದೃಷ್ಟಿ ಕೋಪ ಮತ್ತು ಅಸಹನೆಯನ್ನು ಹೆಚ್ಚಿಸಬಹುದು. ಆದರೆ ನೆನಪಿಡಿ, ತುಲಾ ರಾಶಿಗೆ ಶನಿ ಶತ್ರುವಲ್ಲ, ಶನಿ ಶಿಕ್ಷಕ, ಕಷ್ಟ ಕೊಡುತ್ತಾನೆ, ಆದರೆ ಕೈ ಬಿಡುವುದಿಲ್ಲ. ಈ ಗ್ರಹಗಳ ಸಂಯೋಗದಿಂದ ನಿಮ್ಮ ಉದ್ಯೋಗದಲ್ಲಿ ಜನವರಿಯಲ್ಲಿ ಒತ್ತಡ ಇದ್ದರೂ ಒಂದು ದೊಡ್ಡ ಬದಲಾವಣೆ ನಿಮಗಾಗಿ ಕಾಯುತ್ತಿದೆ. I T, software ಕ್ಷೇತ್ರಗಳಲ್ಲಿ ಇರುವವರಿಗೆ ಹೊಸ ಜವಾಬ್ದಾರಿ, ಹೊಸ ಪ್ರಾಜೆಕ್ಟ್ ಬರುವ ಸೂಚನೆಯೂ ಇದೆ. ಆದರೆ ನಿಮ್ಮ ಪ್ರಗತಿಯನ್ನು ಕಂಡು ಅಸೂಯೆ ಪಡುವವರು ನಿಮ್ಮ ಸುತ್ತಲೇ ಇರಬಹುದು, ಎಚ್ಚರ. ಕಚೇರಿ ರಾಜಕೀಯದಿಂದ ದೂರವಿರಿ, ನಿಮ್ಮ ಕೆಲಸವೇ ನಿಮಗೆ ಉತ್ತರವಾಗಲಿದೆ. ಇನ್ನು ಸರ್ಕಾರಿ ಉದ್ಯೋಗಕ್ಕೆ ಪ್ರಯತ್ನಿಸುತ್ತಾ ಇರುವವರಿಗೆ ಈ ತಿಂಗಳು ಆಶಾಕಿರಣ. ಪರೀಕ್ಷೆ, ಸಂದರ್ಶನಗಳಲ್ಲಿ ಯಶಸ್ಸಿನ ಸೂಚನೆ ಇದೆ. ಆದರೆ ಸೋಮಾರಿತನ ಬಿಟ್ಟರೆ ಮಾತ್ರ ಗೆಲುವು ಖಂಡಿತ. ನಿರುದ್ಯೋಗಿಗಳಿಗೆ ಜನವರಿ ಹದಿನೈದರ ನಂತರ ಉದ್ಯೋಗದ ಬಾಗಿಲು ತೆರೆದುಕೊಳ್ಳುತ್ತದೆ. ಇನ್ನು ಹಣಕಾಸಿನ ವಿಚಾರ ನೋಡುವುದಾದರೆ ಹಣ ಬರುತ್ತದೆ, ಆದರೆ ಕೈಯಲ್ಲಿ ನಿಲ್ಲುವುದು ಕಷ್ಟಕರವಾಗುತ್ತದೆ. ಅನಗತ್ಯ ಖರ್ಚಿಗೆ ಬ್ರೇಕ್ ಹಾಕದಿದ್ದರೆ ಸಾಲದ ಒತ್ತಡ ಹೆಚ್ಚಾಗಬಹುದು. ಆದರೆ ಒಂದು ಶುಭ ಸೂಚನೆ ಇದೆ. ಹಳೆಯದಾಗಿ ಕೊಟ್ಟ ಹಣ ಅನಿರೀಕ್ಷಿತವಾಗಿ ಮರಳಿ ಬರುವ ಯೋಗವೂ ಇದೆ. ಇನ್ನು ಗೃಹಿಣಿಯರಿಗೆ ಚಿನ್ನಾಭರಣದ ಖರೀದಿಯ ಯೋಗವೂ ಬಲವಾಗಿದೆ. ಇನ್ನು ಕುಟುಂಬ ಹಾಗೂ ಪ್ರೀತಿ ವಿಷಯ ನೋಡುವುದಾದರೆ ಪ್ರೀತಿ ತುಲಾ ರಾಶಿಯ ಜೀವಾಳ. ಆದರೆ ಈ ತಿಂಗಳು ಕೋಪ ಮತ್ತು ಅನುಮಾನ ಸಂಬಂಧಗಳಲ್ಲಿ ಬಿರುಕು ಮೂಡಿಸಬಹುದು. ಕೆಲಸದ ಒತ್ತಡ ಮನೆಗೆ ತರಬೇಡಿ, ಸಂಗಾತಿಗೆ ಸಮಯ ಕೊಡಿ. ಅವಿವಾಹಿತರಿಗೆ ಮದುವೆ ಮಾತುಕತೆಗಳು ಮುನ್ನಡೆಯುತ್ತವೆ. ಇನ್ನು ವಿದ್ಯಾಭ್ಯಾಸ ನೋಡುವುದಾದರೆ ವಿದ್ಯಾರ್ಥಿಗಳೇ, ಜನವರಿ ತಿಂಗಳು ನಿಮ್ಮ ವಿದ್ಯಾಭ್ಯಾಸದ ಜೀವನದಲ್ಲಿ ಒಂದು ತಿರುವಿನ ಹಂತ. ನೀವು ಈ ತಿಂಗಳು ಹೇಗೆ ನಡೆದುಕೊಳ್ಳುತ್ತೀರೋ ಅದೇ ನಿಮ್ಮ ಪೂರ್ಣ ವರ್ಷದ ದಿಕ್ಕನ್ನು ನಿರ್ಧರಿಸುತ್ತದೆ. ತುಲಾರಾಶಿಯ ವಿದ್ಯಾರ್ಥಿಗಳಿಗೆ ಬುದ್ಧಿ ಇದೆ, ಆದರೆ ಗಮನ ಬೇರೆ ಕಡೆಗೆ ಹೋಗುತ್ತದೆ. ಮೊಬೈಲ್, ಸ್ನೇಹಿತರು, ಸೋಷಿಯಲ್ ಮೀಡಿಯಾ ಇವೆಲ್ಲವೂ ನಿಮ್ಮ ಸಮಯವನ್ನು ಕದಿಯುವ ಶತ್ರುಗಳು. ಈ ತಿಂಗಳು ನೀವು ನಾಳೆ ಓದೋಣ ಎನ್ನುವ ಅಭ್ಯಾಸ ಬಿಟ್ಟರೆ ನಿಮ್ಮ ಜೀವನವೇ ಬದಲಾಗುತ್ತದೆ. ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಒತ್ತಡ ಇದ್ದರೂ ಫಲಿತಾಂಶ ಒಳ್ಳೆಯದಾಗುವ ಸೂಚನೆ ಇದೆ, ಆದರೆ ಅದಕ್ಕೆ ಏಕಾಗ್ರತೆ ಅನಿವಾರ್ಯ. ಉನ್ನತ ವಿದ್ಯಾಭ್ಯಾಸ, ಮಾಸ್ಟರ್ ಡಿಗ್ರಿ, ಪ್ರೊಫೆಷನಲ್ ಕೋರ್ಸ್ ಮಾಡಲು ಯೋಚಿಸುತ್ತಾ ಇರುವವರಿಗೆ ಈ ಜನವರಿ ಶುಭ ಸಮಯ. ಉತ್ತಮ ಕಾಲೇಜು, ಉತ್ತಮ ಮಾರ್ಗದರ್ಶಕ ಹಾಗೂ ಸರಿಯಾದ ಆಯ್ಕೆ ಇವೆಲ್ಲವೂ ಸಿಗುವ ಸಾಧ್ಯತೆ ದಟ್ಟವಾಗಿದೆ. ಇನ್ನು ವಿದೇಶ ವಿದ್ಯಾಭ್ಯಾಸಕ್ಕಾಗಿ ಕನಸು ಕಾಣುತ್ತಾ ಇರುವವರಿಗೆ ವೀಸಾ ತೊಂದರೆಗಳು ನಿವಾರಣೆಯಾಗುತ್ತವೆ. ಡಾಕ್ಯುಮೆಂಟ್ ಸರಿಯಾಗಿ ಇದ್ದರೆ ಈ ತಿಂಗಳು ಒಳ್ಳೆಯ ಸುದ್ದಿ ಕೇಳಿಬರುತ್ತದೆ. ವಿದೇಶದಲ್ಲಿರುವ ವಿದ್ಯಾರ್ಥಿಗಳಿಗೆ ಇದು ಎಚ್ಚರಿಕೆ. ಅಲ್ಲಿನ ನಿಯಮಗಳನ್ನು ಲಘುವಾಗಿ ನೋಡಬೇಡಿ. ಸಣ್ಣ ತಪ್ಪು ಕೂಡ ದೊಡ್ಡ ಸಮಸ್ಯೆಯಾಗಬಹುದು. ಇನ್ನು ಆರೋಗ್ಯ ನೋಡುವುದಾದರೆ ತುಲಾರಾಶಿಯವರೇ, ನಿಮ್ಮ ಆರೋಗ್ಯದ ದೊಡ್ಡ ಶತ್ರು ಕಾಯಿಲೆ ಅಲ್ಲ, ನಿಮ್ಮ ಮನಸ್ಸಿನಲ್ಲಿರುವ ಅಶಾಂತಿ. ನೀವು ಎಲ್ಲರಿಗೂ ಸಮತೋಲನ ಕೊಡುತ್ತೀರಿ, ಆದರೆ ನಿಮ್ಮದೇ ದೇಹ ಮನಸ್ಸಿನ ಸಮತೋಲನವನ್ನು ಕಡೆಗಣಿಸುತ್ತೀರಾ. ಜನವರಿ ತಿಂಗಳಲ್ಲಿ ನಿಮ್ಮ ದೇಹ ನಿಮಗೆ ಸಣ್ಣ ಸಣ್ಣ ಸೂಚನೆಗಳನ್ನು ಕೊಡಲಿದೆ. ಅದನ್ನು ನಿರ್ಲಕ್ಷ್ಯ ಮಾಡಿದರೆ ಅದೇ ದೊಡ್ಡ ಸಮಸ್ಯೆಯಾಗುವ ಸಾಧ್ಯತೆಯೂ ಇದೆ. ಈ ತಿಂಗಳು ವಿಶೇಷವಾಗಿ ಕಿಡ್ನಿ ಸಂಬಂಧಿತ ತೊಂದರೆ, ಸೊಂಟ ಮತ್ತು ಬೆನ್ನು ನೋವು ಹಾಗೂ ಚರ್ಮದ ಅಲರ್ಜಿ ಇಂತಹ ಸಮಸ್ಯೆಗಳು ಕಾಣಬಹುದು. ತುಲಾರಾಶಿಯವರೇ, ಚಳಿ ಹೆಚ್ಚಾದಾಗ ದೇಹದ ನೀರಿನ ಮಟ್ಟ ಕಡಿಮೆಯಾಗುತ್ತದೆ. ಹಾಗಾಗಿ ನೀರನ್ನು ನಿರ್ಲಕ್ಷ್ಯ ಮಾಡಬೇಡಿ. ನನಗೆ ಏನು ಆಗಲ್ಲ ಅನ್ನೋ ಧೈರ್ಯ ಈ ತಿಂಗಳು ಬೇಡ. ಮಹಿಳೆಯರಿಗೆ ಹಾರ್ಮೋನ್ ಅಸಮತೋಲನ, ಸೊಂಟ ನೋವು ಹಾಗೂ ಮಾನಸಿಕ ಅಸ್ವಸ್ಥತೆ ಕಾಣಿಸಿಕೊಳ್ಳಬಹುದು. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆದರೂ ತಕ್ಷಣ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳಿ, ತಡ ಮಾಡಬೇಡಿ. ಪುರುಷರಿಗೆ ಒತ್ತಡದಿಂದ ಆಗುವ ಬಿಪಿ, ಶುಗರ್ ಲೆವೆಲ್ ಏರುಪೇರು ಇಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಇನ್ನೊಂದು ಬಹುಮುಖ್ಯ ಸೂಚನೆ, ನಿಮ್ಮ ಆರೋಗ್ಯಕ್ಕಿಂತ ಮೊದಲು ತಾಯಿ ತಂದೆಯ ಆರೋಗ್ಯಕ್ಕೆ ಈ ತಿಂಗಳು ಹೆಚ್ಚು ಗಮನ ಕೊಡಬೇಕು. ವಿಶೇಷವಾಗಿ ತಾಯಿಯವರಿಗೆ ಕೀಲು ನೋವು, ಉಸಿರಾಟದ ತೊಂದರೆ ಮತ್ತಷ್ಟು ಕಾಡಬಹುದು. ಅವರನ್ನು ವೈದ್ಯರಿಗೆ ತೋರಿಸಿ, ಸಾಧ್ಯವಾದರೆ ದೇವಾಲಯ ಅಥವಾ ತೀರ್ಥಯಾತ್ರೆಗೆ ಕರೆದುಕೊಂಡು ಹೋಗಿ. ಇದು ಅವರಿಗೆ ದೇಹಕ್ಕಿಂತಲೂ ಮಾನಸಿಕ ನೆಮ್ಮದಿ ನೀಡುತ್ತದೆ. ಈ ತಿಂಗಳಿಗೆ ಆರೋಗ್ಯ ಮಂತ್ರ: ಒತ್ತಡ ಕಡಿಮೆ ಮಾಡಿ, ವಿಶ್ರಾಂತಿಯನ್ನು ಹೆಚ್ಚಿಸಿ. ಪ್ರತಿದಿನ ಹತ್ತು ನಿಮಿಷ ಧ್ಯಾನ, ಬೆಳಗಿನ ಸೂರ್ಯನ ಬೆಳಕು ಮತ್ತು ನಿಯಮಿತ ನಿದ್ರೆ. ಇದು ನಿಮ್ಮ ಅರ್ಧ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ತುಲಾರಾಶಿಯವರೇ, ಈ ಜನವರಿ ತಿಂಗಳು ನಿಮ್ಮ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾದಂತಹ ತಿಂಗಳು. ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಕಾಣಲು ಶುಕ್ರವಾರ ಅಥವಾ ಮಂಗಳವಾರ ನೂರ ಎಂಟು ಏಲಕ್ಕಿಯನ್ನು ತೆಗೆದುಕೊಂಡು ಓಂ ಮಹಾಲಕ್ಷ್ಮೀ ನಮಃ ಎಂಬ ಮಂತ್ರವನ್ನು ಭಕ್ತಿಯಿಂದ ಹೇಳಿ. ಆ ನೂರ ಎಂಟು ಏಲಕ್ಕಿಯನ್ನು ಒಂದೊಂದಾಗಿ ಪೋಣಿಸಿ, ಒಂದೊಂದು ಬಾರಿ ಏಲಕ್ಕಿಯನ್ನು ಪೋಣಿಸುವಾಗ ಓಂ ಮಹಾಲಕ್ಷ್ಮೀ ನಮಃ ಎಂಬ ಮಂತ್ರವನ್ನು ಹೇಳಿ. ನೂರ ಎಂಟು ಏಲಕ್ಕಿ ಕಾಯಿಯನ್ನು ಪೋಣಿಸಿ ನಂತರ ಆ ಏಲಕ್ಕಿಯನ್ನು ಶಕ್ತಿ ದೇವತೆಗಳ ಸಾನ್ನಿಧ್ಯಕ್ಕೆ ನೀಡಿ. ಇದರಿಂದ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಇದು ತುಂಬ ಶಕ್ತಿಶಾಲಿಯಾದಂತಹ ತಂತ್ರ. ಇದನ್ನು ಮಾಡುವುದರಿಂದ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಹಾಗೂ ಶನಿವಾರದಂದು ಆಂಜನೇಯನಿಗೆ ಮೊಸರನ್ನ ನೈವೇದ್ಯ ಮಾಡಿ ಪ್ರಸಾದ ರೂಪದಲ್ಲಿ ಭಕ್ತರಿಗೆ ಹಂಚಿ. ಇದರಿಂದ ಬರುವ ಎಲ್ಲ ಸಂಕಷ್ಟಗಳು ದೂರಾಗುತ್ತದೆ. ತುಲಾ ರಾಶಿಯವರೇ, ಗ್ರಹಗಳು ನಿಮ್ಮನ್ನು ಕುಗ್ಗಿಸಲು ಅಲ್ಲ, ನಿಮ್ಮನ್ನು ಇನ್ನಷ್ಟು ಗಟ್ಟಿ ಮಾಡಲು ಬರುತ್ತಿವೆ. ಗ್ರಹಗಳು ನೀಡುವ ತೊಂದರೆಗಳಿಂದ ಪಾರಾಗಲು ಈ ಶಕ್ತಿಶಾಲಿಯಾದಂತಹ ಪರಿಹಾರಗಳನ್ನು ಮಾಡಿ. ಇದರಿಂದ ಬರುವ ಎಲ್ಲ ಸಮಸ್ಯೆಗಳು ದೂರಾಗುತ್ತದೆ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ನಿಮ್ಮ ಬಾಳನ್ನು ಬೆಳಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.